ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir
Hello
two sixty hello.
Sir, Verito ಒಂದು ಗಾಡಿ ಕಳಿಸ್ಕೊಡಿದ್ರು ಮಹೇಂದ್ರ.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
Model fifteen sir.
Owner?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್. ಎಫ್ ಸಿ ಒಂದು ಲ್ಯಾಪ್ಸ್ ಇದೆ.
ಹ್ಞೂ
ಅದು ಕಟ್ಟಿದ್ದೀವಿ. ಅದು ಸ್ವಲ್ಪ ಏನೋ ಅದು ಇದು ಜಿ ಪಿ ಎಸ್ ಕೂರಿಸ್ಬೇಕಂತ ಇವಾಗ ರೂಲ್ಸ್ ಮಾಡಿದ್ದಾರಲ್ಲ,
ಹಾಂ ಹಾಂ
ಹಾಗಾಗಿ ಅದು ಸ್ವಲ್ಪ ಪೆಂಡಿಂಗಲ್ಲಿದೆ. ಹಾಗಾಗಿ ಇದು ಮಾಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎರಡು ಲಕ್ಷ ಸರ್.
ಟೈರ್ ಕಂಡೀಷನ್?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಮುಂದುಗಡೆ ಚೆನ್ನಾಗಿದೆ, ಹಿಂದ್ಗಡೆ ಫೋರ್ಟಿ ಪರ್ಸೆಂಟ್ ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಏನಿಲ್ಲ ಸರ್, ಪವರ್ ಸ್ಟೇರಿಂಗು ಆಯಿತು, A C.
Power steering, A C?
ಆಯ್ತು ಸರ್, ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಮೊನ್ನೆನೇ ರೆಡಿ ಮಾಡಿಸೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎರಡು ಲಕ್ಷ ಅಂದೆ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಹಾಂ ಸರ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ ಇಲ್ಲ ಸರ್, ಆ ಥರ ಏನೂ ಇಲ್ಲ, ಚೆನ್ನಾಗಿದೆ.
ಎಲ್ಲಿ ಗಾಡಿ ಲೊಕೇಶನ್?
ಲೊಕೇಶನ್ ವಿದ್ಯಾರಣ್ಯಪುರ, ಯಲಹಂಕ ವಿದ್ಯಾರಣ್ಯಪುರ.
ಯಲಹಂಕ.
ಹಾಂ, ವಿದ್ಯಾರಣ್ಯಪುರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಎಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಎಪ್ಪತ್ತು.
ಹಾಂ ಸರ್, ಎಲ್ಲ ಒಂದೊಂದು ವರ್ಷಕ್ಕೆ ಕಟ್ಟೀನಿ ಸರ್.
ಹ್ಞೂ
ಅದೇ ಎಫ್ ಸಿನೇ ಸ್ವಲ್ಪ ಒಂದು ಅದು ಕಟ್ಟಿದ್ದೀವಿ. ಅದು ಏನೋ ಇದು ಇದು ಇರುತ್ತಲ್ಲ, ಅದಕ್ಕೆ ಕಟ್ಟಿಲ್ಲ.
ಓಕೆ ಓಕೆ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಅರವತ್ತು ಕೊಡ್ಬೋದು ಸರ್.
ಒಂದು ಅರವತ್ತಕ್ಕೆ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ sir. Okay okay sir, thanks, okay.
Thank you ಅಣ್ಣ.